Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 83. ಇಂದಿನ ಸಂಚಿಕೆಯಲ್ಲಿ ಅವಳು ಮಾಡಿಟ್ಟ ಮೆಡಿಸನ್ನಿಂದ ಈಗಲೂ ನಮ್ಮಲ್ಲಿರುವ ತುಂಬ ಡಾಕ್ಟರ್ಗಳು ಎಕ್ಸ್ಪೆರಿಮೆಂಟ್ ಮಾಡಿ ಕಂಡುಹಿಡಿಯುವಲ್ಲಿ ಸೋತಿದ್ದಾರೆ. ಅದೇ ಥರ ಯಾವ ಮೆಡಿಸನ್ ನಮಗೆ ಸಿಗಲಿಲ್ಲ, ಆದರೆ ಅದನ್ನು ಕಂಡುಹಿಡಿದಿದ್ದು ನಮ್ಮ ಹಾದಿ ಎಂದರು. ಮುಂದೆ ದಿಲೀಪ್ ಅವರು ಜೋರಾದ ಬ್ರೇತ್ ತಗೊಂಡು ಓಕೆ ಎಂದು, ಮತ್ತೆ ನಿಮ್ಮ ಮಗಳ ವಿಷಯ ಗೊತ್ತಾ ಎಂದರು. ರಾಘವನವರು ಏನು ವಿಷಯ ಸರ್ ಎಂದರು ಶಾಕ್ನಲ್ಲೇ. ದಿಲೀಪ್ ಅವರು ರಮೇಶ್ ಕಡೆ ನೋಡಿ, ಎಸ್ ಡಾಕ್ಟರ್ ರಾಘವನ್, ನಿಮ್ಮ ಮಗಳ ಹಿಂದೆ ಬಿದ್ದಿದ್ದವರು ಮಾಮೂಲಿ ಜನ ಅಲ್ಲ, ಅಂಡರ್ವರ್ಲ್ಡ್ನ ಆಳ್ವ ಮೊಹಮ್ಮದ್ ಪಾಷಾಗಳ ಜನ ಬಿದ್ದಿದ್ರು. ಈಗಾಗಲೇ ಮಿಸ್ಟರ್ ಭೀಷ್ಮ ಅವರು ಅವರನ್ನೆಲ್ಲ ಎಲ್ಲಿಗೆ ಸೇರಿಸಬೇಕೋ ಅಲ್ಲಿಗೆ ಸೇರಿಸಿದ್ದಾರೆ ಎಂದರು. ರಾಘವನವರು ಶಾಕ್ನಲ್ಲಿ ಆದ್ಯ ಕಡೆ ನೋಡಿದ್ರು. ಆದ್ಯ ಎಸ್ ಡ್ಯಾಡ್ ಎಂದಳು. ವೈಭವ್ ಎಲ್ಲರೂ ಈಗ ಆದ್ಯ ಕಡೆ ನೋಡಿದ್ರೆ ರಾಘವನವರು ಯಾಕೆ ಎನ್ನುವಂತೆ ಕಣ್ಣಲ್ಲೇ ನೋಡಿದ್ರು. ಆದ್ಯ, ಡ್ಯಾಡ್ ನಿಮಗೆ ಗೊತ್ತು ನಾನು ಹಾಸ್ಪಿಟಲ್ಗಳಿಗೆ ವಿಸಿಟ್ ಮಾಡ್ತಿದ್ದಿದ್ದು. ಆ ಸಮಯದಲ್ಲಿ ಅವತ್ತು ರಾತ್ರಿ ಒಬ್ಬ ತುಂಬ ಸೀರಿಯಸ್ ಆಗಿ ಹಾಸ್ಪಿಟಲ್ಗೆ ಬಂದ. ಅವನು ಒಬ್ಬ ಕ್ರಿಮಿನಲ್ ಅನ್ನೋದು ತಿಳಿಯದೆ ಅವನ ಉಳಿಸೋಕೆ ಟ್ರೈ ಮಾಡಿದೆ, ಬಟ್ ಫೈಲ್ ಆಯಿತು. ಅವನು ಹಾಸ್ಪಿಟಲ್ ಟೇಬಲ್ ಮೇಲೆ ಡೆತ್ ಆದ. ಹೊರಗೆ ಬಂದು ಇರುವ ವಿಷಯನ ಇನ್ಫಾರ್ಮ್ ಮಾಡಿದ್ರೆ ಗೊತ್ತಾಗಿದ್ದು ಅವನು ಒಬ್ಬ ಅಂಡರ್ವರ್ಲ್ಡ್ ಕ್ರಿಮಿನಲ್ ಮಗ ಅಂತ. ನಾನು ಬಿಡಿಸಿ ಹೇಳೋಕೆ ತುಂಬ ಟ್ರೈ ಮಾಡಿದೆ, ಬಟ್ ಅವ್ರು ಕೇಳಿದೆ ನನ್ನದೇ ತಪ್ಪು ಅಂತ, ಅವನ ಸಾವಿಗೆ ನಾನು ಕಾರಣ ಅಂತ. ಅವತ್ತು ಇಡೀ ಹಾಸ್ಪಿಟಲ್ನೆಲ್ಲ ಪುಡಿ ಪುಡಿ ಮಾಡಿದ್ರು. ಅಲ್ಲಿಂದ ನಾನು ಸ್ವಲ್ಪ ದಿನ ಬ್ಯಾಂಕಾಕ್ಗೆ ಹೋಗಿದ್ದೆ. ಅಲ್ಲೇ ನನ್ನ ಮೇಲೆ ಒಂದು ಮರ್ಡರ್ ಅಟೆಂಪ್ಟ್ ಆಯಿತು. ಅದು ಯಾರು ಎಂದು ತಿಳಿಯೋ ಪ್ರಯತ್ನ ಮಾಡಿದಾಗ ಅದು ಆ ರೌಡಿ ಕಡೆಯವರು ಎಂದು ಗೊತ್ತಾಗಿ ಸ್ವಲ್ಪ ಹುಷಾರಾಗೇ ಇದ್ದೆ. ಬಟ್ ಅವರು ನನ್ನ ಇಂಡಿಯಾಗೂ ಹುಡುಕಿ ಬರ್ತಾರೆ ಅಂತ ಗೊತ್ತಿರಲಿಲ್ಲ ಎಂದಳು. ದಿಲೀಪ್ ಅವರು, ಎಸ್, ಅದೇ ಡಾನ್ನ ಭೀಷ್ಮ ಅವರು ಮುಗಿಸಿದ್ದಾರೆ. ಅವನು ಮಾತ್ರ ಅಲ್ಲ, ಅವನ ಸುತ್ತಲಿದ್ದವರನ್ನು ಕೂಡ ಮುಗಿಸಿದ್ದಾರೆ ಎಂದರು. ಆದ್ಯ ಕಣ್ಣಲ್ಲಿ ಹಾದಿ ಎಷ್ಟು ದೊಡ್ಡ ವ್ಯಕ್ತಿನ ಸಾಯಿಸೋದು ಅಂದರೆ ಏನು ಎಂದು ಯೋಚಿಸ್ತಿದ್ದಂತೆ ದಿಲೀಪ್ ಬಾಯಲ್ಲಿ ಭೀಷ್ಮ ಅನ್ನೋ ಹೆಸರು ಕೇಳಿ ರಮೇಶ್ಗೆ ಡೌಟ್ ಬಂದಿತು. ದಿಲೀಪ್ ರಮೇಶ್ ಕಡೆ ನೋಡಿ, ನೀವು ಥಿಂಕ್ ಮಾಡ್ತಿರೋದು ಕರೆಕ್ಟ್. ಅವರೇ ಮಿಸ್ಟರ್ ಭೀಷ್ಮ. ಅವರಿಗೆ ಸ್ಪೆಷಲ್ ಪವರ್ ಇದೆ. ಯಾವುದೇ ಡಿಪಾರ್ಟ್ಮೆಂಟ್ ಆದರೂ ಅವರ ಸಹಾಯ ಬೇಕು ಅಂದಾಗ ತಗೋತಾರೆ.
It's a confidential matter, ಇದಕ್ಕಿಂತ ನಾವು ಭೀಷ್ಮ ಅವ್ರ ಬಗ್ಗೆ ಹೇಳೋ ಹಾಗಿಲ್ಲ ಎಂದರು. ಅಷ್ಟೊತ್ತಿಗೆ ಅವರಿಗೆ ಫೋನ್ ಬಂತು. ದಿಲೀಪ್ ಅವರು ಮಾತಾಡಲು ಹೊರ ನಡೆದ್ರು. ಸುಧಾ ರಮೇಶ್ ಒಬ್ಬರು ಮುಖ ಮುಖ ನೋಡಿಕೊಂಡ್ರೆ ರಮೇಶ್ ಅವ್ರಿಗೆ ಭೀಷ್ಮ ಅನ್ನೋ ಹೆಸರು ಕೇಳನೆ ಶಾಕ್ ಆಗಿತ್ತು. ಇಡೀ ಪ್ರಪಂಚಕ್ಕೆ ಭೀಷ್ಮ ಅಂದರೆ ಒಬ್ಬ ದೊಡ್ಡ ವ್ಯಕ್ತಿ, ಮಾರ್ಷಲ್ನಲ್ಲಿ ನಂಬರ್ 1 ಅಂತ ಗೊತ್ತು. ಅವರ ಅಕಾಡೆಮಿನಲ್ಲಿ ಕೆಲವು ಇಂಪಾರ್ಟೆಂಟ್ ಸ್ಟೂಡೆಂಟ್ಗಳಿಗೆ ಟ್ರೈನಿಂಗ್ ಕೊಡ್ತಾರೆ ಮತ್ತು ದೊಡ್ಡ ದೊಡ್ಡ VIPಗಳ ಬಾಡಿಗಾರ್ಡ್ಸ್ಗಳಿಗೆ ಇಲ್ಲಿಯೇ ಫೈನಲ್ ಟ್ರೈನಿಂಗ್ ಆಗುತ್ತೆ ಅಂತ ಗೊತ್ತಿತ್ತು. ಈಗ ಆ ಭೀಷ್ಮ ಅಂದರೆ ನನ್ನ ಮಗ ಎಂದು ಶಾಕ್ನಲ್ಲೇ ಇದ್ದರು. ತನ್ನ ಮಗ ಒಬ್ಬ ರಾ ಸೀಕ್ರೆಟ್ ಮ್ಯಾನ್ ಅಂತ ಗೊತ್ತಿತ್ತು, ಬಟ್ ಭೀಷ್ಮ ಅನ್ನೋ ದೊಡ್ಡ ವ್ಯಕ್ತಿನೇ ನನ್ನ ಮಗ ಎಂದು ಗೊತ್ತಿರಲಿಲ್ಲ. ರಮೇಶ್ಗೆ ತಾವು ತಿಳಿದಿದ್ದಕ್ಕಿಂತ ದೊಡ್ಡ ವ್ಯಕ್ತಿ ಎಂದು ತಿಳಿದೆ ಸುಧಾ ಅವರ ಕಡೆ ನೋಡಿದ್ರೆ ಸುಧಾ ಅವರು ಗೊತ್ತಿಲ್ಲ ಎಂದು ತಲೆ ಆಡಿಸಿದ್ರು. ರಮೇಶ್ ಅವರು ಬಿರ್ಲಾ ಫ್ಯಾಮಿಲಿಯವರ ಕಡೆ ನೋಡಿ, ಇದು ಸೀಕ್ರೆಟ್, ಏನೇ ಇರಲಿ ಅದು ಆದಿಗೆ ಸಂಬಂಧಪಟ್ಟ ವಿಷಯ ಎಂದರು. ಅಲ್ಲಿದ್ದವರೆಲ್ಲ ಅಕ್ಷರಶಃ ಎದ್ರೆದ್ದು ಉಂಟು. ಯಾಕಂದರೆ ಭೀಷ್ಮ ಪಾಪ್ಯುಲಾರಿಟಿ ಎಲ್ಲರಿಗೂ ತಿಳಿದಿತ್ತು, ಆದಿಯಾಗೆ ಇದು ಗೊತ್ತಿತ್ತು. ಬಟ್ ದಿಲೀಪ್ ಹೇಳಿದ ವಿಷಯ ಅಂದರೆ ಎಕ್ಸ್ಟ್ರಾ ಪವರ್ ಇರುವ ವ್ಯಕ್ತಿ ಅಂತ ಹೇಳಿದ್ದು ಕೇಳಿ ಏನಾಗಿರ್ಬೋದು ನನ್ನ ಆದಿ ಎಂದು ಯೋಚಿಸ್ತಿದ್ಲು. ರಾಘವನ್ಗೆ ಆದಿ ಒಬ್ಬ CBI ಏನೋ ಆಗಿರ್ತಾನೆ, ಅಪ್ಪ ಕಮಿಷನರ್ ಆಗಿದ್ರಿಂದ ಎಂದು ತಿಳಿದಿದ್ರು. ಬಟ್ ಇದನ್ನು ತಿಳಿದು ಎಲ್ಲರ ಮನಸ್ಸಲ್ಲೂ ಆದಿ ಅಂದರೆ ಏನೋ ಒಬ್ಬ ವಿಚಿತ್ರ ಮನುಷ್ಯ ಅನ್ನೋ ಥಾಟ್ ಬಂತು. ವೈಭವ್ ಅಂತೂ ಮನದಲ್ಲಿ ಇಂತಹ ಒಬ್ಬ ವ್ಯಕ್ತಿ ನಮ್ಮ ಮನೆಯಲ್ಲಿ ಅಷ್ಟು ಖುಷಿಯಲ್ಲಿ ತರಲೆ ಮಾಡ್ಕೊಂಡು ಇರ್ತಿದ್ನಾ ಎಂದು ಯೋಚಿಸಿದ್ರೆ ಊಹಿಸ್ಕೊಳ್ಳೋಕ್ಕೂ ಅಸಾಧ್ಯ. ರಾಧಾ ಅಜ್ಜಿ ಅಷ್ಟು ನಗುಮುಖದ ಚೆಲುವನ ಹಿಂದೆ ಇಷ್ಟು ದೊಡ್ಡ ಸೀಕ್ರೆಟ್ ಇದೆಯಾ ಎಂದು ಆಶ್ಚರ್ಯಪಟ್ಟರು. ಸುಧಾಗೆ ತನ್ನ ಮಗ ಯಾವುದೋ ದೊಡ್ಡ ಅಧಿಕಾರಿ ಆಗಿದ್ದಾನೆ ಅಂತ ಗೊತ್ತಿತ್ತು, ಬಟ್ ಇಷ್ಟು ದೊಡ್ಡ ವ್ಯಕ್ತಿ ಅಂತ ಗೊತ್ತಿರಲಿಲ್ಲ. ಅವನ ಬಗ್ಗೆ ಇದ್ದ ಇದುವರೆಗಿನ ಅಭಿಪ್ರಾಯ ಈಗ ಒಂದೇ ಗಂಟೆಯಲ್ಲಿ ಬದಲಾಗಿತ್ತು. ಅಷ್ಟೊತ್ತಿಗೆ ದಿಲೀಪ್ ಅವರು ಬಂದು, ನೋಡಿ ಮಿಸ್ಟರ್ ರಮೇಶ್, ನೀವು ಒಬ್ಬ ಆಫೀಸರ್ ಎಂದು ಗೊತ್ತಿದೆ, ಆ್ಯಂಡ್ ಆ ಥರ ಸೀಕ್ರೆಟ್ ಹೇಗೆ ಮೇಂಟೈನ್ ಮಾಡೋದು ಎಂದು ನಿಮಗೆ ನಾನು ಹೇಳ್ಕೊಡ್ಬೇಕಾಗಿಲ್ಲ ಎಂದುಕೊಳ್ಳುತ್ತೇನೆ ಎಂದವರು. ಸೊ ಇದು ನಮ್ಮಲ್ಲೇ ಇರಲಿ ಎಂದರು. ಎಲ್ಲರ ಕಡೆಯೂ ಗಂಭೀರವಾಗಿ ನೋಡಿ ರಮೇಶ್ ಅವರು ಎಸ್ ಸರ್ ಎಂದರು. ದಿಲೀಪ್ ಅವರು ಓಕೆ, ಇನ್ನು ಸ್ವಲ್ಪ ಸಮಯಕ್ಕೆ ಅವರಿಗೆ ಪ್ರಜ್ಞೆ ಬರುತ್ತೆ, ಮೊದಲು ನಾವು ಅವರ ಸ್ಟೇಟ್ಮೆಂಟ್ ತಗೋಬೇಕು, ಆಮೇಲೆ ನಿಮ್ಮನ್ನೆಲ್ಲ ಬಿಡ್ತೀವಿ ಎಂದರು. ರಮೇಶ್ ಅವರು ಶೋರ್ ಎಂದರು. ಎಲ್ಲರಿಗೂ ಅವರವರದೇ ಆದ ಆಲೋಚನೆಯಲ್ಲೇ ಇದ್ದರೂ ಅಷ್ಟೊತ್ತಿಗೆ ಆದಿಗೆ ಪ್ರಜ್ಞೆ ಬಂತು. ಆದಿ ಜೊತೆ ಮಾತಾಡಲು ಹೋಗುವ ದಿಲೀಪ್ ಬಳಿಗೆ ಮೊದಲು ಕೇಳಿದ್ದೆ ಆದ್ಯ ಎಂದು.
ದಿಲೀಪ್ ಅವರು ನಗುತ್ತಾ ಸೇಫ್ ಆಗಿದ್ದಾರೆ ಎಂದರು. ಹಾಗೆ ಅವನು ಸಿಕ್ಕಿದ್ದಾನೆ, ಏನು ಮಾಡೋದು, ಅದು ನಿಮಗೆ ಸೇರಿದ್ದು, ಇದು ನಿಮ್ಮ ಫ್ಯಾಮಿಲಿ ಮ್ಯಾಟರ್ ಎಂದರು. Aadi okay, I will deal ಎಂದ. ದಿಲೀಪ್ ಅವರು ಓಕೆ ಎಂದು ಟೇಕ್ ರೆಸ್ಟ್ ಎಂದು ಹೊರ ನಡೆದರು. ಹಾಸ್ಪಿಟಲ್ ಇನ್ಚಾರ್ಜ್ಗೆ ಈಗಾಗಲೇ ಆದಿ ಒಬ್ಬ ಸ್ಪೆಷಲ್ ವ್ಯಕ್ತಿ ಎಂದು ತಿಳಿದಿದ್ರಿಂದ ಅವನ ಸೇಫ್ಟಿಗೆ ತುಂಬ ಪ್ರಿಕಾಕ್ಷನ್ ತಗೊಂಡಿದ್ರು. 2 ಗಂಟೆ ಬಳಿಕ ಆ ದಿನ ನೋಡೋಕೆ ಅವರ ಫ್ಯಾಮಿಲಿಯವರನ್ನು ಬಿಟ್ಟಿದ್ರು. ಮೊದಲು ರಮೇಶ್ ಅವರು ಹೋಗಿ ಆ ದಿನ ವಿಚಾರಿಸಿದ್ರು. ಆದಿ, ಅಪ್ಪ ಅಮ್ಮ ಹೇಗಿದ್ದಾರೆ ಎಂದ. ಆದಿಗೂ ಗೊತ್ತಿತ್ತು ಇಷ್ಟೊತ್ತಿಗೆ ದಿಲೀಪ್ ಬಂದು ವಿಷಯ ತಿಳಿಸಿದ್ದಾರೆ ಎಂದು. ಅದನ್ನು ಕೇಳಿ ಅಮ್ಮ ಹೇಗಿರ್ತಾರೋ ಎನ್ನುವ ಆತಂಕ ಇತ್ತು. ಅದಕ್ಕೆ ಅಮ್ಮನ ಬಗ್ಗೆ ಮೊದಲು ವಿಚಾರಿಸ್ದ. ರಮೇಶ್ ಅವರು ಮಗನ ಮುಖನ ದಿಟ್ಟಿಸಿ ನೋಡಿ, ತುಂಬ ಹೆಮ್ಮೆ ಆಗುತ್ತೆ ಕಣೋ ಎಂದರು. ಆದಿ ಪುಟ್ಟ ಸ್ಮೈಲ್ ಕೊಟ್ಟು, ನಿಮ್ಮ ಬಗ್ಗೆ ಕೂಡ ನನಗೂ ಹೆಮ್ಮೆ ಆಗುತ್ತೆ ಅಪ್ಪ, ನೀವು ಯಾರು ಅನ್ನೋದು ನನಗೆ ಗೊತ್ತು ಎಂದ ಕಣ್ಣು ಮಿಟುಕಿಸಿ. ರಮೇಶ್ ಅವರು ನಗುತ್ತಾ, ನೀನು ಇಂಟೆಲಿಜೆಂಟ್ ಅಂತ ಗೊತ್ತಿತ್ತು, ಬಟ್ ತನ್ನ ಅಪ್ಪನ ರಹಸ್ಯನೇ ತಿಳಿಯುವಷ್ಟು ಅಂತ ಗೊತ್ತಿರಲಿಲ್ಲ ಎಂದರು ನಗುತ್ತಾ. ಆದಿ, ನಾನು ಯಾರ ಮಗ ಎಂದು, ಪ್ಲೀಸ್ ಅಪ್ಪ ಅಮ್ಮನ ಕರೀರಿ ಎಂದ. ಸುಧಾ ಅವರು ಒಳಗೆ ಬಂದವರ ಮುಖದಲ್ಲಿ ಯಾವುದೇ ರಿಯಾಕ್ಷನ್ ಇರಲಿಲ್ಲ. ಮಗನ ಮುಖ ನೋಡಿ ನೋವಿದ್ಯಾ ಎಂದರು. ಆದಿ ಅವರ ಅಮ್ಮನ ಮುಖ ನೋಡಿ ಫೇಸ್ ರೀಡ್ ಮಾಡಿದವನ ಥರ ಸಾರಿ ಅಮ್ಮ ಎಂದ. ಸುಧಾ ಅವರಿಗೆ ಅಳು ತಡೆಯೋಕ್ಕಾಗಲಿಲ್ಲ. ಆದಿ, ಏನೋ ನೀನು ನನ್ನ ಹತ್ರ ಮುಚ್ಚಿಟ್ಟಿದ್ಯಾ ಎಂದರು. ಆದಿ, ಸಾರಿ ಅಮ್ಮ, ಇದೆಲ್ಲ ಆಗಿದ್ದು ಜಾಕ್ಸನ್ ಅಂಕಲ್ನಿಂದ ಎಂದು ಸಪ್ಪೆ ಮುಖ ಮಾಡ್ದ. ಸುಧಾ ಅವರಿಗೆ ಜಾಕ್ಸನ್ ಯಾರು ಅನ್ನೋದು ಗೊತ್ತಿತ್ತು. ಹಾಗಾಗಿ ಅವರು ಕೂಡ ಅವರೆಲ್ಲ ಜವಾಬ್ದಾರಿ ನಿನ್ನ ಮೇಲೆ ಹಾಕಿ ಹೋದ್ರಾ ಎಂದರು ಅಳುವ ಮುಖದಲ್ಲಿ. ಆದಿ, ಪ್ಲೀಸ್ ಮಾ, ಹೀಗೆಲ್ಲ ಅಳ್ಬೇಡ ಎಂದ. 1 ಗಂಟೆಯ ನಂತರ ಆದಿನ ಹಾಸ್ಪಿಟಲ್ನಿಂದ ಅಲ್ಲೇ ಇದ್ದ ದೊಡ್ಡ ಹೋಟೆಲ್ಗೆ ಶಿಫ್ಟ್ ಮಾಡಿದರು. ಆದಿಗೆ ಬೆನ್ನಿಗೆ ಗುಂಡು ಬಿದ್ದಿದ್ರಿಂದ ಅವನಿಗೆ ಇನ್ನೂ ಕಂಫರ್ಟ್ ಆಗಿ ಮಲಗೋಕೆ ಆಗ್ತಿರ್ಲಿಲ್ಲ. ಆದಿ ವಿಷಯ ತಿಳಿದಾಗಿಂದನೂ ಆದ್ಯ ಅವನ ಜೊತೆ ಮಾತೇ ಆಡಿರಲಿಲ್ಲ. ಆದಿ ಅವಳ ಜೊತೆಗೆ ಮಾತಾಡಬೇಕು ಎನ್ಸಿದ್ರು ನೋಡೋಣ ಎಷ್ಟೊತ್ತಿಗೆ ಬರ್ತಾಳೆ ಎಂದು ಅವನು ಸುಮ್ಮನಾಗಿದ್ದ. ಆ ಹೋಟೆಲ್ ಸೆಕ್ಯೂರಿಟಿ ಚೆಕ್ ಮಾಡಿ ಯದು ಮತ್ತು ಸುಮಂತ್ ಇಬ್ಬರು ಆ ದಿನ ಮೀಟ್ ಮಾಡೋಕ್ಕೆ ಬಂದರು. ಸುಮಂತ್, ಬಾಸ್ ಅವರನ್ನು ಕಸ್ಟಡಿಗೆ ತಗೊಂಡಿದ್ದೀವಿ ಎಂದು ತಲೆ ತಗ್ಗಿಸಿ, ನಾನು ಹೇಳಿದೆ ಬಾಸ್ ನಾವು ಬರ್ತೀವಿ ಎಂದು ಎಂದ. ಆದಿ, ಸುಮಂತ್ ನೀನು ಯಾಕೆ ಫೀಲ್ ಆಗ್ತಿದ್ಯಾ? ನಾನೇನೋ ನನ್ನ ಶ್ರೀಮತಿ ಖುಷಿ ನೋಡಿ ಸ್ವಲ್ಪ ಮೈ ಮರೆತೆ ಅಷ್ಟೇ ಎಂದ ನಗುತ್ತಾ. ಆದಿ ಮಾತು ಕೇಳಿದ ಸುಮಂತ್ ಮತ್ತು ಯದು ಇಬ್ಬರು ಮುಖ ಮುಖ ನೋಡಿಕೊಂಡು ತಲೆ ತಗ್ಸಿದ್ರು. ಈ ಸಮಯದಲ್ಲೂ ಸರ್ ಹೀಗೆ ಮಾತಾಡ್ತಿದ್ದಾರಲ್ಲ ಎಂದು. ಆದಿ ಅವರಿಬ್ಬರ ಮುಖ ನೋಡಿ, ನಿಮಗೆಂತ ನಾಚಿಕೆ, ಎಂದವನು, ಆ ನನ್ನ ಡಾಕ್ಟರ್ ಹೆಂಡ್ತಿನ ಕರೆಯದು, ಬರ್ತಾ ಬರ್ತಾ ಹೆಂಡ್ತಿಗೆ ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಗಿದೆ, ಇನ್ನು ಮುಂದೆ ನಿಮಗೆ ನನ್ನ ಬೆಡ್ರೂಮ್ನಲ್ಲಿ ಕೆಲಸ ಇಲ್ಲ ಎಂದ. ಸುಮಂತ್ ಬಾಸ್ ಎಂದ ಉಬ್ಬಾರಿಸಿ. ಹಾದಿ, ಸುಮಂತ್ ಹೋಗಿ ಯಾರನ್ನಾದರೂ ಮದುವೆ ಆಗ್ರಿ, ಆವಾಗ ಗೊತ್ತಾಗುತ್ತೆ ಎಂದು ನಗುತ್ತಾ ದೊಡ್ಡ ಉಸಿರು ಬಿಟ್ಟು ತಕ್ಷಣ ಗಂಭೀರವಾಗಿ, ನಮ್ಮ ಎರಡು ಸ್ಟಾಫ್ಗಳಿಗೆ ಬುಲೆಟ್ ಬಿತ್ತಲ್ಲ, ಅವ್ರು ಹೇಗಿದ್ದಾರೆ ಎಂದ. ಯದು, ಸರ್ ಅವರೇ ನಾವು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದ್ವಿ, ಅವ್ರಿಗೇನು ಅಂತ ಸೀರಿಯಸ್ ಆಗಿಲ್ಲ. ಅಷ್ಟು ಟೈಟ್ ಸೆಕ್ಯೂರಿಟಿನಲ್ಲೂ ನಿಮ್ಮ ಬಳಿ ಬಂದಿದ್ದಾನೆ ಅಂದರೆ ಎಂದು ಮಾತು ತುಂಡರಿಸ್ದ. ಹಾದಿ, ಅವನ ಟಾರ್ಗೆಟ್ ಆದಿ ಆಗಿದ್ಲು, ಅದನ್ನು ನಾನು ತಡೆದೆ ಅಷ್ಟೆ. ಅವನು ಅಷ್ಟು ಧೈರ್ಯ ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ. ಇನ್ನೆರಡು ದಿನ ಸೇಫಾಗಿ ನೋಡ್ಕೊಳ್ಳಿ, ಯಾಕೋ ಲೆಫ್ಟ್ ಶೋಲ್ಡರ್ಗೆ ಜಾಸ್ತಿ ಪೆಟ್ಟಾಗಿದೆ ಎಂದ ತೀಕ್ಷ್ಣವಾಗಿ ನೋಡುತ್ತಾ. ಸುಮಂತ್, ಬಾಸ್ ಅದು ಮೇಡಮ್ ಎಂದ. ಆದಿ ತನ್ನ ಬಲಗೈ ವ್ರಿಸ್ಟ್ ಮೂವ್ ಮಾಡುತ್ತಾ, ಅಯ್ಯೋ ಸುಮಂತ್, ಬೇಗ ಮದುವೆಗೆ ರೆಡಿ ಮಾಡು, ಅವಳಿಗೆ ಮತ್ತೆ 3 ಗಂಟಾಕಿ ಆಮೇಲೆ ಸ್ವಲ್ಪ ದಿನ ನಿಮ್ಮ ಮೇಡಮ್ಗೆ ಟೈಮ್ ಕೊಡೋಣ ಎಂದ. ಯದು ಮುಗುಳ್ ನಕ್ರೆ ಸುಮಂತ್ ಮನದಲ್ಲೇ ನಮ್ಮ ಬಾಸ್ ಯಾವಾಗ ಇಷ್ಟು ಜಾಲಿ ಮೂಡ್ಗೆ ಶಿಫ್ಟ್ ಆಗಿದ್ದು ಎಂದು ತನ್ನ ತಲೆ ಕೆರೆದುಕೊಂಡ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.